ಓಂ ಅನಘಾಯ ನಮಃ.
Anagha vastu ವೀಕ್ಷಕರಿಗೆ mahesh kumar ಮಾಡುವ ನಮಸ್ಕಾರಗಳು.
ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ನಾವು ಇವತ್ತು ಚನ್ನಪಟ್ಟಣದ ಒಂದು ಹಳ್ಳಿಯಲ್ಲಿ ವಿಸಿಟ್ಗಂತ ಬಂದಿರುವಂಥದ್ದು. ನಮ್ಮ ಜೊತೆ ಪ್ರೇಮಕುಮಾರ್ ಗುರುಗಳು ಸಹ ಮಾರ್ಗದರ್ಶನಕ್ಕೆ ಬಂದಿರುವಂಥದ್ದು. ಈ ಸಂದರ್ಭದಲ್ಲಿ ಈ ಸೈಟ್ ಓನರ್ ನೋಡಿ, ಇಲ್ಲಿ ಏನು ತೋರಿಸ್ತಾ ಇದ್ದೀವಿ, ಇದೆಲ್ಲ ಬಿಳಿ ಸಾಸಿವೆ. ಇವರೆಲ್ಲ ಶುದ್ಧಿ ಕಾರ್ಯವನ್ನು ಮಾಡಿ ಬಿಳಿ ಸಾಸಿವೆಯನ್ನು ಹಾಕಿದ್ದಾರೆ. ಅವರ ಒಂದು ಈ ಮನೆ ಕಟ್ಟತಕ್ಕಂತಹ ನಿವೇಶನದಲ್ಲಿ ಬಿಳಿ ಸಾಸಿವೆಯನ್ನು ಹಾಕಿದ್ದಾರೆ. ಪ್ರಾಬ್ಲಮ್ ಏನಪ್ಪಾ ಅಂತಂದರೆ, ಬಿಳಿ ಸಾಸಿವೆಗಳು ಮೊಳಕೆ ಬರ್ತಾ ಇಲ್ಲ. ಇದು ಮೊಳಕೆ ಬರ್ತಾ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಅವರು ಮುಂದೆ ಇಟ್ಟಾಗ, ನಾವು ಪರಿಶೀಲನೆ ಮಾಡಿದಾಗ, ಗುರುಗಳು ಸಹ ಒಂದು ಪರಿಶೀಲನೆ ಮಾಡಿ ಏನು ತಿಳಿಸಿದ್ರು ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಈಗ ನೋಡಿ, ಇವರು ಹಳೆ ಮನೆಯನ್ನು ಕೆಡವಿದ್ದಾರೆ. ಹಳೆ ಮನೆಯನ್ನು ಕೆಡವಿ ನೋಡಿ, ಅದರ ಫೌಂಡೇಶನ್ ಇನ್ನೂ ಅಲ್ಲೇ ಕಾಣಿಸ್ತಾ ಇದೆ ನಿಮಗೆ. ಹಳೆ ಮನೆಯನ್ನು ತೆಗೆದ್ರೂ ಸಹ ಇವರು ಅದರ ಫೌಂಡೇಶನನ್ನು ಉಳಿಸ್ಕೊಂಡಿದ್ದಾರೆ. ಇಲ್ಲೇನಾಯಿತು, ಇವರು ರಸ್ತೆಯಿಂದ ಒಂದು ಅಡಿ ಮಾತ್ರ ಮಣ್ಣನ್ನು ತೆಗೆದಿರುವಂಥದ್ದು. ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಈ ಕಲ್ಲುಗಳು, ಒಂದಷ್ಟು ಕಲ್ಲುಗಳು, ಮೇಲಿನ ಕಲ್ಲುಗಳು ಅಷ್ಟೇ ತೆಗೆದಿದ್ದಾರೆ. ಬಿಟ್ಟರೆ ಪೂರ್ತಿ ಆ ಹಳೆ ಮನೆಯ ಏನು ಪಳಿಯುಳಿಕೆಗಳು ಭೂಮಿಯಲ್ಲಿ ಉಳ್ಕೊಂಡಿದೆ ಅದನ್ನು ಹಾಗೇ ಬಿಟ್ಟಿದ್ದಾರೆ. ಇದು ಕೂಡ ಒಂದು ದೋಷಕ್ಕೆ ಕಾರಣ ಅನ್ನುವಂಥದ್ದನ್ನು ಗುರುಗಳು ತಿಳಿಸಿರುವಂಥದ್ದು. ಇಲ್ಲಿ ರಸ್ತೆಗಿಂತ ಒಂದು ಅಡಿ ಅಷ್ಟೇ ಮಣ್ಣನ್ನು ತೆಗೆದಿದ್ದಾರೆ. ಇದು ತಪ್ಪು ಅನ್ನುವಂಥ ವಿಚಾರ. ಯಾಕೆ ಅಂತಂದರೆ, ಹಳೆ ಮನೆಯನ್ನು ತೆಗಿಬೇಕಾದಾಗ ನೋಡಿ, ಇಲ್ಲೂ ಸಹ ಹಳೆ ಮನೆನ ಉಳಿಸ್ಕೊಂಡಿದ್ದಾರೆ. ಈ ರೀತಿಯಾಗಿ ಅರ್ಧ ಉಳಿಸೋದು ಅರ್ಧ ತೆಗೆಯೋದು ಈ ಥರ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಒಂದು ಹಳೆ ಮನೆಯನ್ನು ತೆಗೆಯುವಾಗ ಬುಡ ಸಮೇತ ಸಂಪೂರ್ಣ ಮನೆಯನ್ನು ತೆಗಿಬೇಕು. ತೆಗೆದು ಅದರ ಋಣಭಾರವನ್ನು ತೀರಿಸಿಕೊಂಡು ಆಮೇಲೆ ಅದಕ್ಕೆ ಭೂಮಿ ಪೂಜೆ ಮಾಡ್ತಕ್ಕಂಥ, ಶುದ್ಧಿ ಕಾರ್ಯ ಮಾಡುವಂಥದ್ದು, ಭೂಮಿ ಪೂಜೆ ಮಾಡ್ತಕ್ಕಂಥದ್ದು. ಇವ್ರೇನು ಮಾಡಿದ್ದಾರೆ, ಆ ಹಳೆ ಮನೆಯ ಕುರುಹುಗಳು ಅಲ್ಲೇ ಇದೆ, ಫೌಂಡೇಶನ್ ಇನ್ನೂ ಹಾಗೇ ಇದೆ. ಆದರೂ ಸಹ ಇವರು ಒಂದು ಭೂಮಿ ಪೂಜೆಯನ್ನು ಮಾಡಿಕೊಂಡು ಲೈನ್ ಔಟ್ ಮಾಡಿಕೊಂಡು ಮನೆ ಕಟ್ಟಬೇಕು ಅನ್ನುವಂಥ ವಿಚಾರ. ನಾವು ಆ ಸಂದರ್ಭದಲ್ಲಿ ಅವರು ನಮ್ಮನ್ನು ಕರೆಸಿದಾಗ ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನೇ ನಿಮ್ಗೆ ಹೇಳ್ತಾ ಇರುವಂಥದ್ದು ನಾನು. ನೋಡಿ, ಈ ಬಿಳಿ ಸಾಸಿವೆ ಎಷ್ಟು ಸೂಕ್ಷ್ಮವಾಗಿರುತ್ತೆ ಅನ್ನುವಂಥ ವಿಚಾರ ಅಂತಂದರೆ, ಬಿಳಿ ಸಾಸಿವೆಗಳು ಒಂದು ದೈವಿ ಬಲವನ್ನು ಹೊಂದಿರತಕ್ಕಂಥ ಒಂದು ಧಾನ್ಯಗಳು ಅಂತ ಕರಿಬೋದು. ಈ ಧಾನ್ಯಗಳು ನಮಗೆ ತಿಳಿಸ್ಬಿಡುತ್ತೆ, ಈ ಭೂಮಿಯಲ್ಲಿ ಇನ್ನೂ ನೆಗೆಟಿವ್ ಅಂಶ ಇದೆ, ಧನಾತ್ಮಕ ಶಕ್ತಿ ಇದ್ದರೆ ಅದಾಗಲೇ ಪ್ರತಿಯೊಂದು ಹಾಕಿರ್ತಕ್ಕಂಥ ಕಾಳು ಸಹ ಮೊಳಕೆ ಒಡೆದು ಬಿಡ್ತಾ ಇತ್ತು. ಒಂದು ಸಾಸಿವೆ ಕಾಳು ಅದ್ರ ಸುತ್ತಲೂ ಇರ್ತಕ್ಕಂಥ 1 ಇಂಚು ಜಾಗವನ್ನು ಶುದ್ಧಿ ಮಾಡುತ್ತೆ ಅನ್ನುವಂಥ ಒಂದು ಮಾತಿರುವಂಥದ್ದು, ಅದಕ್ಕೆ ಅಷ್ಟು ಶಕ್ತಿ ಇರುವಂಥದ್ದು. ಇಲ್ಲಿ ನೋಡಿದಾಗ ಮೊಳಕೆನೇ ಬರ್ತಾ ಇಲ್ಲ ಅಂದಾಗ ನಾವು ಅದನ್ನೇ ಪರಿಶೀಲನೆ ಮಾಡಿರೋದು. ಮತ್ತು ನಿಮಗೆ ಇವರೇನು ಬೌಂಡ್ರಿ ಹಾಕ್ಕೊಂಡಿದ್ದಾರೆ, ಇದ್ರ ಹೊರಗಡೆ ಎಲ್ಲಿ ಆ ಕಡೆ ಹೊರಗಡೆ ಎಲ್ಲ ಮೊಳಕೆ ಬಂದಿದ್ದಾವೆ. ಅವರು ಎಲ್ಲಿ ಮನೆ ಕಟ್ಟಬೇಕಂತ ಎಲ್ಲಿ ಪಾಯ ತೆಗಿಬೇಕೋ ಅಲ್ಲೇನು ಲೈನ್ ಔಟ್ ಮಾಡ್ಕೊಂಡಿದ್ದಾರೆ ಆ ಏರಿಯಾದಲ್ಲಿ ಎಲ್ಲೂ ಮೊಳಕೆ ಬಂದಿಲ್ಲ. ನೀವೇ ಕಣ್ಣಾರೆ ನೋಡಿ. ಹೀಗಿರಬೇಕಾದ್ರೆ ನಾವು ಯಾವ ರೀತಿಯಾಗಿ ಮಾಡಬೇಕು ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಮೊಳಕೆ ಬಂದಿಲ್ಲ. ಮೊಳಕೆ ಅಂದರೆ ಅದು ನಿಮ್ಗೆ ತೋರಿಸ್ತೀನಿ ನೋಡಿ, ಇನ್ನೊಂದು ಕಡೆ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದು ಹಸಿರು ಎಲೆಗಳನ್ನ ಬಿಡುತ್ತೆ. ಆ ರೀತಿಯಾಗಿ ಬಿಟ್ಟಾಗ ಮಾತ್ರ ಅದು ನಿಮಗೆ ಪರ್ಮಿಷನ್ ಕೊಟ್ಟಿದೆ ಮನೆ ಕಟ್ಟೋದಕ್ಕೆ ಅಂತ ಅರ್ಥ. ಒಂದು ಲೈನ್ ಔಟಿನ ಆ ಕಡೆ ಇರ್ತಕ್ಕಂಥ ಜಾಗ ನೋಡಿ, ಲೈನ್ ಔಟಿಂದ ಹೊರಗಡೆ ಇದೆ ಇದು. ಇಲ್ಲೆಲ್ಲ ನೋಡಿ ಬಂದಿದೆ, ಇದೆ ಇದೆ ಇಲ್ಲಿ ನೋಡಿ ಈ ರೀತಿಯಾಗಿ ಬಂದಿದೆ. ಈ ರೀತಿಯಾಗಿ ಬಂದಾಗ ಆ ಭೂಮಿ ನಿಮಗೆ ಪರ್ಮಿಷನ್ ಕೊಡ್ತಾ ಇದೆ, ಭೂಮಿ ಆಯ್ತಪ್ಪ ನೀನು ಮನೆಯನ್ನು ಕಟ್ಟಬಹುದು ಅನ್ನುವಂಥ ಒಂದು ಪರ್ಮಿಷನ್ ಸಿಕ್ಕಿದೆ ಅಂತ ಅರ್ಥ. ಹಾಗಾದರೆ ಇನ್ನು ಮುಂದೆ ಈ ಥರ ತಪ್ಪುಗಳಾಗಬಾರ್ದು, ನಾವು ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಅವ್ರಿಗೆ ಕೊಟ್ಟಿರ್ತಕ್ಕಂಥ ಪರಿಹಾರವನ್ನೇ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಭೂಮಿಯನ್ನ ಹಳೆ ಫೌಂಡೇಶನ್ ಎಷ್ಟಿದೆ ಅಷ್ಟು ತೆಗಿಬೇಕು. ಎ ಗ್ರೇಡಲ್ಲಿ ಹೋಗ್ಬೇಕು ಅಂತಂದ್ರೆ ನಾವು 6 ಅಡಿ ಸಂಪೂರ್ಣವಾಗಿ ಮಣ್ಣನ್ನು ತೆಗೆದು ಕೆಳಗಡೆ ಏನು ನಾವು 6 ಅಡಿ ಕೆಳಗಡೆ ತೆಗಿತೀವಲ್ವ, ಅಲ್ಲಿ ಶುದ್ಧಿ ಕಾರ್ಯ ಮಾಡಬೇಕು. ನಮ್ಮ ಕಾಲಮನ್ನು ಹಾಕ್ಕೊಂಡು ಹೊಸ ಮಣ್ಣನ್ನು ಭರ್ತಿ ಮಾಡಿ ಆಮೇಲೆ ಶುದ್ಧಿ ಕಾರ್ಯ ಮಾಡೋದು. ಹೊಸ ಮಣ್ಣಿಗೂ ಮಾಡಬೇಕು. ಕೆಲವೊಂದು ಸಂದರ್ಭದಲ್ಲಿ 6 ಅಡಿ ತೆಗೆದಾಗ ಯಾಕೆ 6 ಅಡಿ ತೆಗಿಬೇಕು? ಕೆಲವೊಂದು ಕಡೆ ಡೆಡ್ ಬಾಡಿಗಳು ಸಹ ಸಿಕ್ಬಿಟ್ಟಿದ್ದಾವೆ, ಕೆಲವೊಂದು ಕಡೆ ಮೂಳೆಗಳು ಸಿಗುತ್ತೆ, ಕೆಲವೊಂದು ಕಡೆ ಮಡಿಕೆ ಕುಡಿಕೆಗಳು ಸಿಗ್ತವೆ, ಕೆಲವೊಂದು ಕಡೆ ಏನೋ ಒಂದು ಕೆಟ್ಟ ಪದಾರ್ಥಗಳು ಸಿಗ್ತವೆ. ಅದು ಎಷ್ಟೋ ವರ್ಷದಿಂದ ಅಲ್ಲೇ ಇರುತ್ತೆ. ಅದು ನಿಮಗೆ ಮನೆ ಕಟ್ಟಿದ ಮೇಲೂ ನಿಮ್ಮನ್ನು ಏಳಿಗೆ ಆಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾವು ಅಷ್ಟು ಡೀಪಾಗಿ ಹೋಗಿ ಅಲ್ಲಿರ್ತಕ್ಕಂಥದ್ದನ್ನೆಲ್ಲ ರಿಮೂವ್ ಮಾಡಬೇಕು, ನೆಗೆಟಿವ್ನ. ಸೊ ಈ ಕೇಸಲ್ಲಿ ನಾವು ಅಟ್ಲೀಸ್ಟ್ ಒಂದು 3ರಿಂದ 4 ಅಡಿ ಆದರೂ ತೆಗೆದು ಆ ಫೌಂಡೇಶನ್ ಕಲ್ಲುಗಳನ್ನೆಲ್ಲ ತೆಗೆದು ಬೇರೆ ಮಾಡಿಕೊಂಡು ಆ ಕಲ್ಲುಗಳ ಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಗೋಮೂತ್ರವನ್ನು ಹಾಕಿದಾಗ ಆ ಕಲ್ಲುಗಳನ್ನು ಮರುಬಳಕೆಯನ್ನು ಮಾಡ್ಕೋಬೋದು. ಅದೇ ರೀತಿಯಾಗಿ ಈ ಒಂದು ಭೂಮಿಯ ಮಣ್ಣನ್ನು ತೆಗೆದು ಹೊರಗಡೆ ಎಲ್ಲೋ ಗುಂಡಿಗಳಿರುತ್ತೆ, ಅಲ್ಲೆಲ್ಲ ಹಾಕಿ ಲೆವೆಲ್ ಮಾಡ್ಕೊಳ್ಳಿ. ಆಮೇಲೆ ಈ ಭೂಮಿಗೆ ಶುದ್ಧಿ ಕಾರ್ಯವನ್ನು ಆ 4 ಅಡಿನೋ 5 ಅಡಿನೋ 6 ಅಡಿನೋ ನಿಮ್ಮ ಹತ್ರ ಎಷ್ಟು ಶಕ್ತಿ ಇದೆಯೋ ಅಷ್ಟು ಆಳವಾಗಿ ತೆಗೆದು ಅಲ್ಲಿ ನೀವು ಶುದ್ಧಿ ಕಾರ್ಯವನ್ನು ಮಾಡಿ ಆಮೇಲೆ ಮನೆ ಕಟ್ಕೊಳ್ಳೋಕೆ ಪ್ರಾರಂಭ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಸಾಸಿವೆಯನ್ನು ಹಾಕಿದಾಗ ಅದು ನಿಮಗೆ ಪರ್ಮಿಷನನ್ನು ಕೊಡುತ್ತೆ, ಧನಾತ್ಮಕ ಶಕ್ತಿ ನಿಮಗೆ ಆಕರ್ಷಣೆ ಆಗುತ್ತೆ.
ನೀವೇನಾದರೂ ಹೊಸದಾಗಿ ಮನೆ ಕಟ್ತಾ ಇದ್ದರೆ ನಿಮಗೆ ಮನೆಗೊಂದು ಪ್ಲ್ಯಾನ್ ಬೇಕು ಅಂದರೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹಳೆ ಮನೆ ಇದೆ, ಹಳೆ ಮನೆಗೆ ಸಂಬಂಧಪಟ್ಟಂತೆ ನಿಮಗೆ ಸಲಹೆಗಳು ಬೇಕಿದೆ, ಆವಾಗಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಂಬರನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸರಿಯಾದ ಮಾರ್ಗದರ್ಶನ ನಮ್ಮ ಕಡೆಯಿಂದ ನಿಮಗೆ ಕೊಡುವಂತಹ ಒಂದು ಪ್ರಯತ್ನ ನಮ್ಮದು. ಮನೆಯ ಪ್ಲ್ಯಾನನ್ನು ವಾಸ್ತು ಪ್ರಕಾರವಾಗಿ ನಮ್ಮಂಥ ವಾಸ್ತು ತಜ್ಞರ ಕಡೆ ನೀವು ಮಾಡಿಸ್ಕೊಂಡಾಗ ಮತ್ತು ಒಂದು ಸಲ ಪ್ಲ್ಯಾನ್ ಮಾಡಿಕೊಂಡ್ರೆ, ಪ್ಲ್ಯಾನನ್ನೇ ನಾವು ಕರೆಕ್ಟಾಗಿ ಮಾಡಿಕೊಂಡಾಗ ಮುಂದಿನ ಕೆಲಸಗಳು ಸುಗಮವಾಗಿ ಸಾಗೋದ್ರಲ್ಲಿ ಸಂಶಯ ಇಲ್ಲ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮಗಿನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ಇನ್ನಷ್ಟು ನಿಮ್ಮ ಜೀವನಕ್ಕೆ ತಗೊಳ್ತಿರ್ತಕ್ಕಂತಹ ಮನೆಗೆ, ಸೈಟ್ಗೆ ಏನೆಲ್ಲ ವಿಚಾರಗಳು ಬೇಕೋ ಅವೆಲ್ಲವನ್ನು ಈ ವಿಡಿಯೋ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸುವ ಪ್ರಯತ್ನ ನಂದು. ನಿಮ್ಮ ಆಶೀರ್ವಾದದೊಂದಿಗೆ ನಿರ್ಗಮಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.